ನಮ್ ಗುಂಡಳ್ಳಿಯಲ್ಲಿ ರೋಡ್ಗಳು ಕೆಟ್ಟು ಆ ಕಡಿ ಈ ಕಡಿ ದ್ವಾಮ್ಯಾಗ ಕೆಸರಾಗ ತಿರುಗಾಡ್ತೀವಿ. ತಿರುಗಾಡೋದ್ರಲ್ಲಿಂದ ಗುಂಡಳ್ಳಿ ತವ್ರ ಮನೆ ಅಂತಿದ್ದಿ ಗೌಡ್ರೆ, ತವ್ರ ಮನೆ ಅಂಬದು ನೀನ್ ಮಾಡಿಬಿಟ್ಟಿ.
ಹದಗೆಟ್ಟ ರಸ್ತೆಯಲ್ಲಿ ದಿನನಿತ್ಯ ಪರದಾಟ.
ಹೊಲಸು ಜಾಸ್ತಿ ಆದ್ರಿ ಇಲ್ಲಿ ಮನೆ ಮುಂದೆ. ದ್ವಾಮಿ ಅಂತ್ರ ಸಾಯ ಕುಂದ್ರ ಕೊಡೋದಲ್ರಿ ಇಲ್ಲಿ. ರೋಡ್ ಎಲ್ಲ ರಬಿಟ್ಟೆಲ್ಲ ಏನ್ ಮಾಡಮ್ ಹೇಳು?
ನಿನ್ನ ಅದ್ರಾಗ ದೋತ್ರ ಬಿಚ್ಚಿ ಕುಣ್ದಾಡಿದೆ ನಾನು ಬಂದಳ್ಳಾರ ಅದ್ರಾಗ ಆಡ್ಸಿ ಬಂದಾಗ ಡ್ಯಾನ್ಸ್.
ಹೌದ.
ಹಾ ಗೌಡ್ರೆ, ನೀ ಉಳಿಸಲಿಲ್ಲ ಮಾತು, ನೀ ನಮ್ಮ ಊರಿಗೆ ಬರ್ಲಾರ್ದಂಗಾಗ್ಯದ.
ಕೆಸರಿನಿಂದ ಕೂಡಿದ ರೋಡ್ನಲ್ಲಿ ಓಡಾಟ ನಿತ್ಯ ತಪ್ಪದ ಗೋಳು. ಜನರು ಮೊಳಕಾಲು ಕೆಸರಿನಲ್ಲಿ ತಮ್ಮ ಮನೆಗೆ ನಡೆದುಕೊಂಡು ಹೋಗ್ತಿರೋದು, ಜನರು ಯಮಯಾತನೆ ಅನುಭವಿಸ್ತಿರೋದು. ಕೂಡಲೇ ರಸ್ತೆಗಳು ದುರಸ್ತಿ ಮಾಡುವಂತೆ ಒತ್ತಾಯಿಸಿದ್ರು. ಕ್ರಮ ಕೈಗೊಳ್ಳಲು ಮನವಿ ಮಾಡಿದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ.
ಹಲವಾರು ಗುಂಡಳ್ಳಿ ಒಳಗೆ ಗ್ರಾಮದೊಳಗೆ ಹಲವಾರು ಸಮಸ್ಯೆಗಳವ. ರೋಡು ಆಗಲಿ ಅಲ್ವಾ ಅಥವಾ ಸಿ ಸಿ ರೋಡ್ ಆಗಲಿ, ಎತ್ ದಾರಿ ಹೆದ್ದಾರಿಗಳನ್ನು ಭಾಳ ಕೆಟ್ಟವ. ಆದ್ರೆ ಅದಕ್ಕೆ ಬಗೆಹರಿಸೋಂಥ ಕೆಲಸವನ್ನು ಅಧಿಕಾರಿಗಳು ಮಾಡ್ಬೇಕು. ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗಾಗಲಿ ಪಿ ಡಿ ಒಗಾಗಲಿ ಮೊನ್ನೆ ಭೇಟಿ ಮಾಡಿದೀವಿ, ಅವರು ಸ್ಥಳಕ್ಕೆ ಕರೆದೀವಿ. ಸ್ಥಳಕ್ಕೆ ಕರೆದ್ರೂ ಬಂದ್ಗಿಂದ ಮಾಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟು ಹೋದ್ರು ಕೊಟ್ಟು ಹೋದ್ರು ಆದ್ರೂ ಬರನ್ ಇನ್ನವರೆಗೆ ಆದ್ರೆ ಮತ್ತೆ ಮಾಡ್ತಾ ಇಲ್ಲ ಕೆಲಸಗಳು.
ಇದೆಲ್ಲ ಕಂಡು ಬಂದಿದ್ದು ಶಹಾಪುರ ತಾಲೂಕಿನ ಖಾನಾಪುರ ಗ್ರಾಮ ಪಂಚಾಯಿತಿಯ ಗುಂಡಳ್ಳಿ ಗ್ರಾಮದ ಒಳಗಿನ ರಸ್ತೆಗಳಲ್ಲಿ. ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕು ಖಾನಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗುಂಡಹಳ್ಳಿ ಗ್ರಾಮದಲ್ಲಿ ನಿರಂತರವಾಗಿ ಸುರಿದ ಭಾರಿ ಮಳೆಗೆ ರಸ್ತೆಗಳು ಸಂಪೂರ್ಣವಾಗಿ ಹದಗೆಟ್ಟಿವೆ. ಈ ರಸ್ತೆಗಳು ಸಂಪೂರ್ಣ ಹದಗೆಟ್ಟು ಕೆಸರಿನಿಂದ ಕೂಡಿದ್ದು ಜನರು ಮೊಳಕಾಲು ಕೆಸರಿನಲ್ಲಿ ತಮ್ಮ ಮನೆಗೆ ನಡೆದುಕೊಂಡು ಹೋಗ್ತಾ ಇದ್ದಾರೆ. ಜನರು ಯಮಯಾತನೆ ಅನುಭವಿಸುತ್ತಿದ್ದು, ಕೆಸರಿನಲ್ಲಿ ಹೂಳಿನಲ್ಲಿ ಕ್ರಿಮಿಕೀಟಗಳು ಉತ್ಪತ್ತಿಯಾಗಿ ಹಾವು ಚೇಳುಗಳಿಂದ ಜನರು ಭಯಭೀತರಾಗಿದ್ದಾರೆ. ನೀರು ನಿಂತು ಹೊಲಸಿನಿಂದ ಕೂಡಿದ್ದು ಕೆಟ್ಟ ವಾಸನೆಯಿಂದ ಜನ ಪರದಾಡ್ತಾ ಇದ್ದಾರೆ. ಹೀಗಾಗಿ ಗ್ರಾಮಸ್ಥರು ತಕ್ಷಣ ಕ್ರಮ ಕೈಗೊಳ್ಳಲು ಮನವಿ ಮಾಡಿದ್ದಾರೆ.
ಅಲ್ರಿ, ಈಗ ರೋಡು ನಮ್ಗ ಐದು ವರ್ಷ ದಿನ ಮನ ಐತಿ. ಇದ್ರ ರಾಡ್ಯಾಗ ಇಷ್ಟೇ ತಿರುಗಾಡ್ತೀವಿ ನಾವು. ಪಂಚಾಯತಿಯರಿಗಿನ ಹೇಳ್ತೀವಿ, ಅವ್ರು ಮಾಡ್ಲಕ್ ತೈನತ್ತಿಲ್ಲ. ನಾವು ಒಬ್ಬ ಮೆಂಬರ್ಗಳಿಗಿನ ಹೇಳಿ ಬಂದೆ ಐದಾರು ಸಲ, ಅವ್ರನ್ನು ಮಾಡ್ತೀವಮ್ಮ ಅಂತಾರ, ಇಷ್ಟೇ ಸರ್ಕಂತಾರ್ರಿ. ಮತ್ತೆ ಕೊಡ ಹೊತ್ಕೊಂಬರ್ತೀನಿ, ಬೀಳೋದು ಹೇಳೋದು. ಆ ಮೊನ್ನೆ ಹೋಗಿನ್ರಿ ರಾತ್ರಿ ಟೈಮ್ನಾಗ, ಆ ಒಂದು ಖಾಲಿ ಸುತ್ತಿಕೊಂಡಿತ್ತು. ಏನ್ ಪರಿಶಾನ್ ಇಷ್ಟ ಆದ್ರೆ ಎಷ್ಟು ಮಾಡ್ಬೇಕ್ರಿ ನಾವು?
ಹಾ ಸು ಜಾಸ್ತಿ ಆದ್ರಿ ಇಲ್ಲಿ ಮನೆ ಮುಂದೆ ದ್ವಾಮಿ ಅಂತ ಸಾಯ ಕುಂದ್ರ ಕೊಡೋದಲ್ರಿ. ಇಲ್ಲಿ ರೋಡ್ ಎಲ್ಲ ರಬಿಟ್ ಎಲ್ಲ ಏನ್ ಮಾಡಮ್ ಹೇಳು? ರಾತ್ರಿ ಟೈಮ್ನಾಗ ಎಲ್ಲಿಗಾನ ಕಾಲ್ ಮಾಡ್ಯಾಕ ಹೋಗ್ತೀನಿ ಅಂದ್ರೂ ಸ್ವತಂತ್ರ ಇಲ್ಲ ಇಲ್ಲಿ. ಆದಷ್ಟು ಕೆಲಸ ಮಾಡಿ ಕೊಡ್ಬೇಕ್ರಿ ನಮಗ್ ಬೇಗ. ನಮ್ಮ ಮತ್ತೆ ಇದೇನು ಇದೇ ರಾಡಿಯಾಗ ತಿರ್ಗಾಡ್ಬೇಕ್ರಿ ನಾವು. ಎಲ್ಲ ಮೆಂಬರ್ಗಳಿಗೆ ಹೇಳಿ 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 ಸಾಕಾಗ್ಬಿಟ್ಟಿತ್ರಿ. ಎಲ್ಲರಿಗೆ ಹೇಳಿ ಮಾಡ್ತೀನಿ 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 ಐದು ವರ್ಷ ದಿನ ಮನೆ ಐತಿ ಬರೀ ಮಾಡ್ತೀನಿ ರೀ ಅಂತಾರ್ರಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ ಗುಂಡಳ್ಳಿ ಗ್ರಾಮ ಘಟಕ ಮರಿಯಪ್ಪ ಕಟ್ಟಿಮನಿ ಅಧಿಕಾರಿಗಳು ಹಲವು ಬಾರಿ ಮನವಿ ಕೊಟ್ಟು ಕ್ಯಾರೆ ಅಂತಿಲ್ಲ ಅಂತ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮ್ ಗುಂಡಳ್ಳಿಯಲ್ಲಿ ರೋಡ್ಗಳು ಕೆಟ್ಟು ಆ ಕಡೆ ಈ ಕಡೆ ದ್ವಾಮ್ಯಾಗ ಕೆಸರಾಗ ತಿರುಗಾಡ್ತೀವಿ. ತಿರುಗಾಡೋದ್ರಲ್ಲಿಂದ ಗುಂಡಳ್ಳಿ ತವ್ರ ಮನೆ ಅಂತಿದ್ದಿ ಗೌಡ್ರೆ, ತವ್ರ ಮನೆ ಅಂಬದು ನೀನು ಹೊಲಿಗೇರಿ ಮಾಡಿಬಿಟ್ಟಿ. ಹಿಂದಲಿದ್ದ ನಿಮ್ಮವ್ವ ತಂಗಡಿ ಸಿದ್ದಮ್ಮ ಗೌಡ್ಸನ್ಲಿದ್ದ ನಾವು ಏನಂತ ಉಪಕಾರ ಮಾಡಿದ್ದೀವಿ ನಿನಗ. ಆದ್ರ ಸಲಾಗಿಂದ ನಮಗೆ ತಿಳಿಬಲ್ಲ ಮಾತು, ನಿನ್ನ ಅದ್ರಾಗ ದೋತ್ರ ಬಿಚ್ಚಿ ಕುಣ್ದಾಡಿದೆ ನಾನು ಬಂದಳ್ಳಾರ ಅದ್ರಾಗ. ಅಂದ್ರ ನೀ ಮೊದಲು ಪ್ರೇಮ ನಮ್ಮ ಮ್ಯಾಲ ಇಡ್ಲಿಲ್ಲ. ರೋಡ್ ಛಲ ಮಾಡಿಸು, ಒಳ್ಳೇದನಿಸ್ಗ ನಿನ್ನ ಹೆಸರು ಉಳಿತದ. ಕರೆಂಟ್ ಛಲ ಕೊಡು ನಮ್ ಗೌಡ್ರ ಅಂತ ನಾವು ಇನ್ನೊಮ್ಮೆ ಆದ್ರ ನಂಬಂಗಿರ್ತದ ನಿನಗ. ಆರ್ಸಿ ಬಂದಾಗ ಡ್ಯಾನ್ಸ್ ಗಾ ಹಾ ಅಂತ ಮಾಡಿ ನೋಡ್ರಿ ಅಪ್ಪ. ಯಾರ ಎಲೆಕ್ಷನ್? ನಮ್ ಚೆನ್ನಾರೆಡ್ಡಿ ಗೌಡ್ರು ಎಲೆಕ್ಷನ್ ಎಮ್ ಎಲ್ ಎ ಸಾಹೇಬ್ರು ಅಂತೀವಿ, ಮುಂದೆ ಎಮ್ ಎಲ್ ಎ ಸಾಹೇಬ್ರು ಅನ್ಲಾರ್ದಂಗ ಆಗ್ಯದ. ನಮ್ಮೂರು ಗುಂಡಳ್ಳಿ ಹನುಮಂದೇವ್ರ ಬಲ್ಲಿ ಬರ್ಲಿ, ಅವಾಗ ನಾ ಮಾತಾಡ್ತೀನಿ. ನಮ್ಮ ಅಪ್ಪ ಹುಟ್ಟಿದ್ರ ಇದೇನಿಲ್ಲ, ರಾಡಿಯ ದ್ವಾಮಿ, ಊರಿಗೆ ಕುಡಿಯಕ್ ನೀರಿಲ್ಲ, ಇಷ್ಟ್ರ ತಾನ ಕರೆಂಟ್ ಇಲ್ಲ. ನಾವ್ ಈಟೆ ನೀನ್ ಪೂರ್ತಿ ಕೊಯ್ಕೊಂಡು ವಾದಂಗ ಆತದ ಆಯ್ತು ನೋಡಿ.
ನಿಂತ ನೀರಿನಿಂದ ಸೊಳ್ಳೆಗಳು ಉತ್ಪತ್ತಿಯಾಗಿ ರೋಗ ರುಜಿನ ಹರಡ್ತಿವೆ ಎಂಬ ಆರೋಪ ಕೇಳಿಬಂದಿದೆ. ಎಂಟು ಹತ್ತು ವರ್ಷದಿಂದ ರಸ್ತೆಗೆ ಮೂರ ಹಂಕಿಲ್ಲ ಅಂತ ಗ್ರಾಮಸ್ಥರು ಆರೋಪಿಸುತ್ತಿದ್ದಾರೆ.
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಮ್ಮ ರೈತ ಸಂಘದ ಗ್ರಾಮ ಘಟಕ ಅಧ್ಯಕ್ಷರಾಗಲಿ, ನಮ್ಮ ರೈತ ಸಂಘದವರು, ಈ ಗ್ರಾಮಸ್ಥರು ಹೋಗಿ ಭೇಟಿ ನೀಡಿ ಅದೇನಾದ ಸಮಸ್ಯೆ ಸರಿಪಡಿಸಿಕೊಡ್ರಿ ಅಂತಂತ ಕೇಳಿದರೆ ಅದು ಯಾವತ್ತೂ ಕೂಡ ಸರಿಪಡಿಸ್ ಕೊಡ್ತೀನಿ ಅನ್ನತಕ್ಕಂಥ ಕೆಲಸ ಯಾವತ್ತೂ ಕೂಡ ಯಾವ ಅಧಿಕಾರಿ ಮಾಡ್ತಿಲ್ಲ. ಏನದಂತಂದ್ರೆ ನಮ್ಮ ರೈತ ಸಂಘದವರಿಗೆ ನಮ್ಮ ಸಂಘಟನೆದವ್ರು ಹೋಗಿ ಮನವಿ ಮಾಡಿ ಊರಿನ ಸಮಸ್ಯೆಗಳು ಎಲ್ಲ ರೀತಿ ತಾವು ಮನವೊಂದು ನೊಂದು ಮಂದು ಹೋಗಿ ಕೇಳಿದ್ರು ಕೇಳ್ಕೊಂಡ್ರು ಕೂಡ ಅದು ಸಮಸ್ಯೆಗಳು ಮಾಡೋದಿಲ್ಲ ಅನ್ನತಕ್ಕಂಥ ಮಾತು ಈ ಹಲವಾರು ಸಲ ಹೇಳಿದ್ದಾರೆ. ಆ ರೆಕಾರ್ಡ್ಸ್ ಕೂಡ ನಮ್ಮಲ್ಲಿ ವಿ ಒ ಆಗಲಿ, ಇಲ್ಲಿ ಜೈ ಆಗಲಿ ಸ್ಥಳಕ್ಕೆ ಬಂದು ಏನಾದ ಸಮಸ್ಯೆ ಅನ್ನೋದ್ರ ಬಗ್ಗೆ ಯಾವತ್ತೂ ಕೂಡ ನೋಡಿಲ್ಲ. ಯಾರೋ ಒಬ್ರು ಬರ್ತಾರೆ, photo G P S photo ತಗೊಂತಾರೆ, ಹೋಗ್ತಾರೆ, ಮನ್ಸಿಗೆ ಬಂದಂಗೆಲ್ಲ ಬಿಲ್ ಮಾಡ್ತಾರೆ. ಇವ್ರು ಮನ್ಸಿಗೆ ಬಂದಂಗೆ ಎಲ್ಲ ಅಧಿಕಾರಿಗಳ ಚಲ್ಲಾಟ ಆಗಿಬಿಟ್ಟಿದ್ದೇವೆ ನಾವು, ಅಧಿಕಾರಿಗಳ ಕೈಗೊಂಬೆ ಆಗಿಬಿಟ್ಟಿದ್ದೀವಿ ನಾವು ಸಾರ್ವಜನಿಕರು. ಯಾವ ಡಾಕ್ಯುಮೆಂಟ್ಸ್ ಕೂಡ ರಿಸೀಟ್ ಕೇಳಿದ್ರು ಕೂಡ ಕೊಡಂಗಿಲ್ಲ, ನಾವು ಕೊಟ್ಟಿರೋ ಅರ್ಜಿ ಕೂಡ ತಗೊಳಂಗಿಲ್ಲ, ಅದಕ್ಕೆ ತಗೊಂಡ್ರು ಕೂಡ ರೆಸ್ಪಾನ್ಸ್ ಕೂಡ ಮಾಡೋಂಗಿಲ್ಲ. ಇಲ್ಲೇನದಂತಂದ್ರೆ ಈ ಗುಂಡಳ್ಳಿ ಗ್ರಾಮದಲ್ಲಿ ಒಂದು ಸುಮಾರು ಎರಡು ವರ್ಷದ ಕಡೆ ಒಂದು ಕಟ್ಟಡ ಆಗಿದೆ.
ಅಂಗನವಾಡಿ ಕೇಂದ್ರದ್ದು ಸುಮಾರು ಎರಡು ಕಟ್ಟಡ, ಎರಡು ಕಟ್ಟಡನೂ ಕೂಡ ಅದು ಏನಾಗಿದೆ ಅನ್ನೋದು ಗೊತ್ತಿಲ್ಲ, ಅದು ಡಿಲೇ ಆಗಿದೆ. ಕೇಳಿದ್ರೆ ನೀವ್ಯಾರು ಕೇಳೋದಕ್ಕೆ, ನೀವ್ಯಾರು ಇದು ಮಾಡೋದಕ್ಕೆ ಅನ್ನತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಬಹಳಷ್ಟು ಹೇಳಿದ್ದಾರೆ. ಅವೆಲ್ಲ ಹೇಳ್ಕೊಂತ ಹೋದ್ರೆ ಬಹಳಷ್ಟು ಇದಾವೆ. ಅವು ಅಧಿಕಾರಿ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನದ ನಿಷ್ಠೆಯಿಂದ ಕೆಲಸ ಮಾಡ್ರಿ, ನಾವು ನಿಮ್ಮನ್ನ ಓಟ್ ಹಾಕಿ ಗೆಲ್ಸಿದೀವಿ, ನಾವು ನಿಮ್ಮನ್ನ ಓಟ್ ಹಾಕಿ ಗೆಲ್ಸಿದೀವಿ ಅನ್ನೋ ಒಂದೇ ಕಾರಣಕ್ಕೆ ನಮಗೂ ನಮ್ಮ ನಾವು ಓಟಿನ ಒಂದು ಚೂರಾದ್ರೂ ಒಂದು ಋಣ ತೀರಿಸ್ತಕ್ಕಂಥ ಕೆಲಸ ಮಾಡ್ರಿ. ನೀವು ಏನ್ ಮಾಡ್ತಿದ್ರಿ ನೀವು ಅಧಿಕಾರಿಗಳೇ? ಏನಾದಂತಂದ್ರೆ ನಿಮ್ಗೆ ಹೇಳಿ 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 ಸಾಕಾಗ್ಯದ. ಈ ಮುಂದಿನ ದಿನಮಾನಗಳು ಹೇಳೋದಂಗಿಲ್ಲ. ನಾವು ಪಂಚಾಯತಿಗಳಿಗೆ ಮುಕ್ತಿ ಹಾಕಿ ಕೀಲಿ ಹಾಕಿ ಮುಂದೆ ಪ್ರತಿಭಟನೆ ಮಾಡತಕ್ಕಂಥ ಕೆಲಸ ನಾವು ಮಾಡ್ತೀವಿ. ನಮ್ಗೆ ಸಾಕಾಗ್ಯದ. ಯಾವ ಕೂಡ ನೀವು ಯಾವುದು ಕೂಡ ಹೇಳಿದ್ರು ಕೂಡ ಯಾವುದು ಕೂಡ ರೆಸ್ಪಾನ್ಸ್ ಕೊಡಂಗಿಲ್ಲ. ನಮ್ಗೆ ಸಾಕಾಗ್ಯದ. ಮುಂದೆ ಬರೋ ಎಲೆಕ್ಷನ್ಗೆ ನಾವು ಬಹಿಷ್ಕಾರ ಆಗ್ತೀವಿ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ, ಎಮ್ ಎಲ್ ಎ ಆಗಲಿ, ಅದಕ್ಕೆ ಪಿ ಡಿ ಆಗಲಿ, ಮೆಂಬರ್ ಆಗಲಿ, ಜೈ ಆಗಲಿ, ಇವ್ರು ಯಾರೇ ಆಗಿರಲಿ, ಇದಕ್ಕೆ ಮುಂದಿನ ದಿನಮಾನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟ ಈ ಊರಿಗೆ ಸಂಬಂಧಪಟ್ಟ ಖಾನಾಪುರ ಪಂಚಾಯತಿಗೆ ನಾವು ಮುಕ್ತಿ ಹಾಕಿ ಕೀಲಿ ಕೀಲಿ ಹಾಕಿ ಪ್ರತಿಭಟನೆ ಮಾಡತಕ್ಕಂಥ ಕೆಲಸ ನಾವು ಮಾಡ್ತೀವಿ ಮುಂದಿನ ದಿನ.
ಇನ್ನು ಹಲವಾರು ಓಣಿಯಲ್ಲಿ ರಸ್ತೆಗಳು ಕೆಸರಿನಿಂದ ಕೂಡಿ ರಸ್ತೆಗಳು ಹದಗೆಟ್ಟಿವೆ. ಈ ಬಗ್ಗೆ ಪಿಡಿಒ ಅಧ್ಯಕ್ಷರಿಗೆ, ಜೆಇ ಅವರಿಗೆ ಕೇಳಿದ್ರೆ ನಿರ್ಲಕ್ಷ್ಯದ ಮಾತನಾಡ್ತಾರೆ. ನಾವು ಯಾರ ಬಳಿ ಸಮಸ್ಯೆ ಹೇಳೋದು ಸ್ವಾಮಿ ಅಂತಾರೆ ಗ್ರಾಮಸ್ಥರು. ನೊಂದ ಗ್ರಾಮಸ್ಥರ ಪರವಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಸೇನೆಯ ಗುಂಡಳ್ಳಿ ಗ್ರಾಮ ಘಟಕ ಮರಿಯಪ್ಪ ಕಟ್ಟಿಮನಿ ಧ್ವನಿ ಎತ್ತಿದ್ದಾರೆ. ಅಧಿಕಾರಿಗಳು ಹಲವು ಬಾರಿ ಮನವಿ ಕೊಟ್ಟಿದ್ರೂ ಸ್ಪಂದಿಸಿಲ್ಲ. ತಕ್ಷಣ ಅಂತಹ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ.
ಒಂದು ಒಬ್ಬರು ಪಿ ಡಿ ಹೇಳಿವಿ, ಎಲ್ಲ ಮೆಂಬರ್ದವ್ರಿಗೆ ಹೇಳಿವಿ, ಅಧ್ಯಕ್ಷರು ಹೇಳಿವಿ, ಬರ್ತಾರೆ ಹೋಗ್ತಾರೆ, ಎಲ್ಲ ಮಾಡ ಎಲ್ಲ ಮಾಡ್ತೀನಿ ಅಂತ ಎಲ್ಲ ನೋಡಿ ಹೋಗ್ತಾರೆ. ಐದು ವರ್ಷ ಆಯ್ತು ಬರೀ ಇದೇ ಹೇಳ್ತಾರೆ. ಬಟ್ ಇದು ಸ್ವಚ್ಛತೆಯಿಂದ ನಮಗೆ ಆಗೋಲ್ಲ. ಇದೆ ಈ ಭಾಳ ಅಂದರೆ ಚರಂಡಿ ನೀರು ಅವು ಎಲ್ಲ ಇಲ್ಲೇ ನಿಂತ್ಕೊಳಕತ್ತಾವ. ಬ್ಯಾಸಿಗೆನೂ ಅಷ್ಟೇ ಆದ್ರೆ ಮಳೆಗಾಲಕ್ಕೂ ಅಷ್ಟೇ ಅದ, ಒಂದು ಕೂಡ ವ್ಯವಸ್ಥೆ ಮಾಡೋಲ್ಲ ಯಾರ. ಆದ ಕಾರಣಕ್ಕಾಗಿ ನಾವು ಈ ಬರೋ ಎಲೆಕ್ಷನ್ ನಾವು ಬಹಿಷ್ಕಾರ ಮಾಡ್ಬೇಕಂತ ಮಾಡೀವಿ ರೀ. ಈಗ ಯಾರು ಎಮ್ ಎಲ್ ಎ ಬಂದ್ರೆ ಯಾರು ಕೇಳೋಲ್ಲ ಯಾರ. ಅಂದಂದಾಗ ಏನು ಪಂಚಾಯತಿಗೆ ದುಡ್ಡು ಇಲ್ಲ ಅಂತ ಹೇಳ್ತಾರೆ. ಮೊನ್ನೆ ಪಿ ಡಿ ಅಧ್ಯಕ್ಷರು ಬಂದಾರ, ದುಡ್ಡಿಲ್ಲಪ್ಪ ಖಾಲಿ ಆಗ್ಯದ ಅಂತಾರೆ. ಖಾಲಿ ಆದ್ರೆ ನಾವು ಏನು ಮಾಡಕತ್ತ ಹೇಳ್ರಿ ಸರ್. ಅವ್ರಿಗೆ ಹೇಳಿವ್ರಿ, ಎಷ್ಟಂತ ಹೇಳಿವಿ, ಒಟ್ಟ ದುಡ್ಡು ಅದ ಏನೋ ಮಾಡ್ರಿ ನೀವು, ನಮಗೆ ಒಟ್ಟ ವ್ಯವಸ್ಥೆ ಮಾಡಿಕೊಡ್ರಿ, ಇದ್ದಟ್ರಾಗ ಏಟ್ ನಿಮ್ಮ ಕೈಲಾದಷ್ಟು ಮಾಡ ಅಂತ ಹೇಳಿವಿ ಸರ್.
ಇದು ಮಣ್ಣು ಹೊಡ್ಸೋದಕ್ಕೂ ಬೇಡ ಅಂತವ.
ನಾವು ಗಂಡ್ಮಕ್ಳು ಇವ್ರಿ, ಏನೋ ಬ್ಯಾಟ್ರಿ ಹಾಕ್ಯಂದು ಏನೋ ತಿರ್ಗಾಡ್ತೀವಿ. ಮುಪ್ಪನ ಮಗ ಹೆಣ್ಮಕ್ಳು ಅವ್ರು ಏನು ತಿರ್ಗಾಡ್ತಾರೆ ಸರ್ ಹೇಳ್ರಿ. ನಮ್ಮನ್ನ ನಮ್ಮ ಪರಿಸ್ಥಿತಿ ಯಾರು ಕೇಳೋಲ್ಲ, ಯಾರು ಕೇಳಾರ್ದಂಗೆ ಆಗ್ಬಿಟ್ಟದ.
ಅಲ್ಲ, ಗುಂಡಳ್ಳಿಲಿ ಹೆಣ್ಮಕ್ಳು ಹೋಗ್ಬೇಕಾದ್ರ ಗಂಡಸರು ಇದ್ದಲ್ಲಿ ಹೋಗಿ ಕುಂದಿರ್ತಾರ, ಆ ಥರ ಆಗ್ಯದ. ನೀವು ಗುಂಡಳ್ಳಿಲಿ ಒಂದು ಬಾತ್ರೂಮ್ ಮಾಡ್ಸೋದಾಗ್ಲಿಲ್ಲ ಗೌಡ್ರೆ. ಇವತ್ತಿನ ದಿನದಲ್ಲಿ ಗುಂಡಳ್ಳಿ ಏನಂತಿದ್ದಿ, ಊರು ಹಣಮಂದ್ಯಾರ ರೋಡಿ ಕುಂತು ಗಂಡ್ಮಕ್ಳಿಗೆ ಬಾಮ ಯವ್ವ ಬಾಮ ಯವ್ವ ಅಂತ ಕೈ ಮ್ಯಾಲ ನತ್ತಿ ಎಳಿತಿದ್ದಿ. ಆ ನತ್ತಿ ಎಳೆದ್ರಲ್ಲಿ ಇವತ್ತು ಯಾರ ಕೈ ಎಳಿಬೇಕು ನಿನ್ನ ಮ್ಯಾಲ? ಗೌಡ್ರೆ, ನೀನು ಉಳಿಸಲಿಲ್ಲ ಮಾತು, ನೀನು ನಮ್ಮ ಊರಿಗೆ ಬರ್ಲಾರ್ದಂಗಾಗ್ಯದ. ಮುಂದಿನ ಮಾತು ಏನು ಆಡಂದ್ರಿ, ನಾ ಆಡ್ಬೇಕಾದ್ರ ಪೋಷನ್ ನಿನ್ನ ವಯಸ್ಸಿದ್ದಂಗೆ ನಾನು ಕ ಅಯ್ಯಳಕ್ ಹೋದಲ್ಲಿ ಸಣ್ಣಗೌಡ ಬೊಟ್ಟಿಟ್ಕೊಂಡು ಬಾ ಪೂಜಾರಿ ಬಾ ಪೂಜಾರಿ ಅಂತ ಗುಡಿಯಾಗ ಕರ್ಕೊಂಡು ಹೋದ. ಏನು ಉಳಿಸಿದ?
ಯಾದಗಿರಿಯ ಸಿಇಒಗೆ ಮನವಿ ಸಲ್ಲಿಸಿದ್ದಾರೆ. ಗ್ರಾಮಸ್ಥರ ಅನುಕೂಲಕ್ಕಾಗಿ ಈ ಕೂಡಲೇ ಗುಂಡಳ್ಳಿ ಗ್ರಾಮದ ಸಂಪೂರ್ಣ ಎಲ್ಲ ರಸ್ತೆಗಳು ದುರಸ್ತಿ ಮಾಡಲು ಆಗ್ರಹಿಸಿದ್ದಾರೆ. ಒಂದು ವಾರದಲ್ಲಿ ಕ್ರಮ ಕೈಗೊಳ್ಳದೆ ಹೋದಲ್ಲಿ ರೈತ ಸಂಘಟನೆ ಮತ್ತು ಗ್ರಾಮಸ್ಥರೊಂದಿಗೆ ಉಗ್ರ ಪ್ರತಿಭಟನೆ ಹಾದಿ ಹಿಡಿಯುವುದಾಗಿ ಎಚ್ಚರಿಸಿದ್ದಾರೆ. ಇನ್ನಾದ್ರೂ ಅಧಿಕಾರಿಗಳು ರಸ್ತೆ ಸಮಸ್ಯೆಗೆ ಮುಕ್ತಿ ಹಾಡಬೇಕಿದೆ. News twenty four Bharat, Yadgir.